Gopal Reddy ಮನೆ ದಾಸಸ್ಥಳ ಇದೆ, ಇಲ್ಲೇ ಬರ್ತಾರೆ, ಇಲ್ಲೇ ಹೋಗ್ತಾರೆ. ಒಳ್ಳೆ ಕೆಲಸ ಮಾಡ್ಕೊಂಡಿದ್ದಾರೆ ಗೋಪಾಲ್ ರೆಡ್ಡಿ ಅವರು, ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಪ್ರೆಸಿಡೆಂಟ್ ಅವರು. ನೋಡಿ ಗೋಪಾಲ್ ರೆಡ್ಡಿ ಅವರೇ, ಡೈರೆಕ್ಟಾಗಿ ನಿಮ್ಗೆ ನಾನು ಕ್ವಶನ್ ಆಗ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ DK ಪಂಚಾಯತ್ ಸುಮಾರು ಲೇಔಟ್ಗಳು ಯಾವುದು ಕನ್ವೆನ್ಷನ್ ಆಗಿಲ್ಲ, ಯಾವುದು DC approval ಆಗಿಲ್ಲ. ಏನಕ್ಕೆ ನೀವು ಪೆಂಡಿಂಗಲ್ಲಿ ಇರ್ತೀರಾ? ನಿಮ್ಮ ಕಮಿಷನರ್ ಗೆಲ್ಬೋದಲ್ಲ, ಧರ್ಮೇಂದ್ರ ಇದಾರಲ್ಲ KDA commissioner. ಈ ಪಂಚಾಯತಿ DK panchayat illegal ನಿಮ್ಗೆ ಗೊತ್ತಾಗುತ್ತೆ. ಯಾಕೆ ಏನೋ ಪೊಲಿಟಿಕಲ್ ಏನಾದರೂ ಪ್ರೆಷರ್ ಇದೆಯಾ? ಜನ ಅವ್ರ ಅಮೌಂಟ್ ಲೂಸ್ ಆಗಿದ್ರೆ ಪರವಾಗಿಲ್ಲ ನಿಮಗೆ. ಪಬ್ಲಿಕ್ ಅವರು ದುಡ್ಡು ಕೊಟ್ಟು ಪಾಪ ಈ ಜಾಗದಲ್ಲಿ ಬಂದು ತಗೊಳ್ತಾರೆ ಇಟ್ಕೊಳ್ಳಿ. ನನಗೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಂದು ಮನವಿ, ಯಾಕಂದರೆ ನಾನು ರಿಕ್ವೆಸ್ಟ್ ಮಾಡ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಸರ್ ಜನ ಪಬ್ಲಿಕ್ ಹತ್ರ ದುಡ್ಡು ವಸೂಲು ಮಾಡಿ ವಸೂಲು ಮಾಡಿ ಇಲ್ಲಿಗಲಾಗಿ ಸೇಲ್ ಮಾಡಿಬಿಟ್ಟು ಹೋಗ್ತಾರೆ. ನೋಡಿ ಸರ್, ಒಂದೇ ಒಂದು ಕಟ್ತಾ ಇದ್ದಾರೆ, ಇದಕ್ಕೆ ಎಷ್ಟೋ ನೋಟಿಸ್ ಕೊಡೋಕೆ ಬರ್ತಾರೆ ಈ ಬಿಲ್ಡಿಂಗ್ಗೆ. ಈ ನೋಟಿಸ್ ತಗೊಳ್ಳೋರು ಯಾರಲ್ಲ, ಆ ರೋಡಿಂದ ಇಲ್ಲಿ ಮಾತ್ರ ಬರುತ್ತೆ. ಇದು ಮೈನಿಂಗ್ ಸಂಬಂಧಪಟ್ಟ ಲ್ಯಾಂಡ್, ಇದು ಎಂಟರ್ ಆಗುತ್ತೆ. ಇದು ಆಕ್ಚುಲಿ ಮೈನಿಂಗ್ ಸಂಬಂಧಪಟ್ಟ ಲ್ಯಾಂಡ್, ಇದು BGML land. ಇದು ಮುಂಚೆ ಗೋಲ್ಡ್ ಸರ್ವೆ ಮಾಡಿದ್ದಾರೆ ಈ ಪಕ್ಕದಲ್ಲಿ ಇದೆ ಲ್ಯಾಂಡ್ ಅಲ್ಲಿ ಸರ್ವೆ ಮಾಡಿದ್ದಾರೆ. ಹಂಗಂದ್ರೆ ನನಗೆ ಧರ್ಮೇಂದ್ರ ಅವರೇ, ಕಮಿಷನರ್ ಅವರೇ, ನಿಮ್ಗೆ KDAಕ್ಕೆ ವಸೂಲಾಗಿಲ್ಲ ವಸೂಲಾಗಿಲ್ಲ ಅಂತ ಹೇಳ್ಕೊಂಡು ಯಾವನೋ ಒಬ್ಬನು ಬಂದು ಅಮಾಯಕನ್ ಬಂದ್ರೆ ಬಿಡುವುದಿಲ್ಲ ನೀವು. ಇಲ್ಲಿ ಬಂದು DK ಪಂಚಾಯತಲ್ಲಿ ನಿಮ್ ಲಿಮಿಟ್ ಅಲ್ಲ KDA commissioner ಎಷ್ಟು ಲೇಔಟ್ಗೆ ಅಪ್ರೂವಲ್ ಕೊಡ್ತಾರೆ ನೀವು ಚೆಕ್ ಮಾಡಬೇಕಲ್ಲ. ಹಂಗಂದ್ರೆ ಏನೋ ಒಂದು ಪೊಲಿಟಿಕಲ್ ಪರ್ಸನ್ ಹೇಳ್ಬಿಡ್ತಾರೆ, ಹಂಗೆ ಬಿಟ್ಬಿಡ್ತೀರಾ? ಜನ ಸಾಯ್ಬೇಕಾ? ದಯವಿಟ್ಟು KDA president Gopal Reddy ಅವರು ನಿಮ್ಮ ಗಮನಕ್ಕೆ ನಾನು ಎಗೇನ್ ಎಗೇನ್ ಹೇಳ್ತಾ ಇದ್ದೀನಿ, ದಯವಿಟ್ಟು ಒಳ್ಳೆ ಕೆಲಸ ಮಾಡ್ಕೊಂಡಿದ್ದೀರಾ ನೀವು. ಅದೇ ಥರ ಇಲ್ಲಿ ಇರುವವ್ರ ಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಇದು ತಗೊಂಡು ಪ್ರೊಡಕ್ಷನ್ ತಗೊಂಡು ಇವ್ರಿಗೆಲ್ಲ ನೀವು ಕೇಸ್ ಫೈಲ್ ಮಾಡಿದರೆ ನೀವು ಜನಕ್ಕೆ ಒಂಥರ ಒಂದು ಹೆಮ್ಮೆ ಆಗ್ತೀರಾ. ದಯವಿಟ್ಟು ನಿಮ್ಮದು ಕಮಿಷನರ್ಗೂ ಅದೇ ಥರ PDO DKL ಈ ಪಂಚಾಯತಿಯಲ್ಲಿ ಒಂದು ದೊಡ್ಡ ಗ್ಯಾಂಗ್ ಇರುತ್ತೆ. ಆ ದೊಡ್ಡ ಗ್ಯಾಂಗ್ ಹೇಳ್ತಾ ಇರೋದು ಹೆಸರುಗಳು ನಿಮ್ಮ ಹೆಸರುಗಳು, ನಿಮ್ಮ ಪೊಲಿಟಿಕಲ್ ಹೆಸರು ಹೇಳ್ತಾ ಇರೋದು. ನಾವು ಕೇಳಿದ್ರೆ ಯಾರೋ ಒಬ್ರು ಮಾತಾಡಿದ್ರೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ನಾ ಪೊಲೀಸ್ ಕೇಸ್ ಹಾಕ್ಬಿಡ್ತೀನಿ, ಅಟ್ರಾಸಿಟಿ ಮಾಡಿಬಿಡ್ತೀನಿ, ಅದು ಮಾಡಿಬಿಡ್ತೀನಿ. ಇಲ್ಲಿ ಲೂಟಿ ಮಾಡ್ತಾ ಇರೋದು ಜನಗಳ ದುಡ್ಡೇ. ನನ್ನ ಕಡೆಯಿಂದ ಏನು ಹೇಳ್ತಾ ಇರೋದು, ನನ್ನ ಕೆಲಸ ಬಂದು ಅವೇರ್ನೆಸ್ ಕೊಡುವುದೇ, ಜನಕ್ಕೆ ಅವೇರ್ನೆಸ್ ಕೊಡಬೇಕು. ಡಿಪಾರ್ಟ್ಮೆಂಟ್ಗೆ ನಾನು ಇಲ್ಲಿ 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 ಮಿಸ್ಟೇಕ್ ಮಾಡ್ತಾರೆ ನಮ್ಮ ಕಡೆಯಿಂದ ಹೇಳ್ತಾ ಇದೀವಿ, ಇಡೀ ಜನ ಗೊತ್ತಾಗ್ಬೇಕು. ಯಾಕಂದ್ರೆ ಇಲ್ಲಿ ತಪ್ಪು ನಡೀತಾ ಇದೆ. ತಪ್ಪು ನಡೆಯೋ ಜಾಗದಲ್ಲಿ ಬಾಬು ಇರಲೇ ಇರ್ತಾನೆ. ಯಾಕೆ ನೋಡಿ, ಕಷ್ಟ ಪಟ್ಕೊಂಡು ದುಡ್ಡು ಎಲ್ಲ ತಗೊಂಡು ಬಂದು ಏನೋ ಒಂದು ಹಾಕ್ತಾರೆ, ಇಲ್ಲಿ ಇರೋ ದುಡ್ಡು ತಗೊಂಡು ಹೋಗ್ಬಿಡ್ತಾರೆ. ಆಮೇಲೆ ಕೋರ್ಟಲ್ಲಿ ನಾ ಸಾಯ್ಬೇಕಾ? ನಾ ದುಡ್ಡು ಕೊಟ್ಬಿಟ್ಟು ಕೋರ್ಟಲ್ಲಿ ಸಾಯ್ಬೇಕಾ? ತಪ್ಪಿಲ್ಲ ಅದು. ಇಲ್ಲಿ ಇರೋದು ಲೇಔಟ್ಗೆಲ್ಲ ಯಾವ ಲೇಔಟ್ ಚೆಕ್ ಮಾಡಿ ಒಂದೊಂದು ಸಲ ಬಂದು Urban Authority Development Principal Secretary madam ಅವರು ಇದ್ದಾರೆ. ನನ್ನ ನಂಬರ್ ನನ್ನ ಕೈಯಲ್ಲಿ ಇದೆ. ನಾಳೆ ಮಾತಾಡೋದೇನೋ ಅಷ್ಟು ದೊಡ್ಡ ಇಶ್ಯೂ ಇಲ್ಲ. ಇಲ್ಲಿರೋರು ಪ್ರೆಸಿಡೆಂಟು ನಮ್ಮವರು ಗೋಪಾಲ್ ರೆಡ್ಡಿ ಅವರು. ನಿಮ್ಮ ಗಮನಕ್ಕೆ ನಾನೇನು ಹೇಳ್ತಾ ಇದ್ದೀನಿ, ಇಲ್ಲಿರೋ ಚೆಕ್ ಮಾಡಿ, ನಿಮ್ಮ ದಾಖಲೆ ತಗೊಂಡಿಲ್ಲ ಅಂದರೆ ಸೀಸ್ ಮಾಡಿ, ಎಲ್ಲ ಲೇಔಟ್ಗಳು ಸೀಸ್ ಮಾಡಿ. KDAಗೆ ದುಡ್ಡು ಬರಲಿ, ಗೌರ್ಮೆಂಟ್ಗೆ ದುಡ್ಡು ಬರಲಿ. ದುಡ್ಡು ಬಂದರೆ ಒಳ್ಳೇದಾಗುತ್ತೆ, ಅಲ್ಲಿರೋ ಸ್ಯಾಲ್ರಿಗೆ ಒಳ್ಳೇದಾಗುತ್ತೆ, ನೀವು ಬೇರೆ ಬೇರೆ ಪ್ರಾಜೆಕ್ಟ್ ಮಾಡೋಕ್ಕೆ ಒಳ್ಳೇದಾಗುತ್ತೆ. ಇಲ್ಲಾಂದರೆ ಟೇಕ್ ಓವರ್ ಮಾಡಿ. ಇದು ಅವ್ರೇನು ಕಟ್ಟಿಲ್ಲ ಅಂದರೆ ಈ ಪಂಚಾಯತಿ ಇಲ್ಲಿಗಲ್ ಪಂಚಾಯತಿ ನಿಮ್ಗೆ ಗೊತ್ತಾಗುತ್ತಲ್ಲ. ಯಾಕಂದ್ರೆ ಯಾಕೆ ನಾ ಪದೇ ಪದೇ ಹೇಳ್ತಾ ಇದ್ದೀನಿ, ಯಾವ ಜಾಗದಲ್ಲಿ ಹೋಗಿದ್ರು ಒಂದು ಜಾಗದಲ್ಲಿ ದಾಖಲಾತಿಲ್ಲ. ಅಲ್ಲಿ ವೇಲಾಂಗಣಿ ಲೇಔಟ್ ಕಟ್ತಾರೆ, ಗೌರ್ಮೆಂಟ್ ಖರಾಬ್ ಲ್ಯಾಂಡ್ ಅದು ಲೇಔಟ್ ಮಾಡ್ತಾ ಇದ್ದಾರೆ, ಧೈರ್ಯವಾಗಿ ಕಟ್ತಾರೆ. ರಾಜಕಾಲದಲ್ಲಿ ಮನೆ ಕಟ್ಟಿದ್ದಾರೆ, ಕಲ್ಯಾಣ ಮಂಟಪ ಕಟ್ಟಿದ್ದಾರೆ, ಎಷ್ಟದ ಕಟ್ತಾರೆ. ಹಂಗಂದ್ರೆ ಗೋಪಾಲ್ ರೆಡ್ಡಿ ಅವ್ರಿಗೆ, ಧರ್ಮೇಂದ್ರ ಅವ್ರಿಗೆ ದಯವಿಟ್ಟು ಇದು ಚೆಕ್ ಮಾಡಿ. ಪ್ರೆಸಿಡೆಂಟು ಇದು ನೆಕ್ಸ್ಟ್ ಲೈವ್ ಅಲ್ಲಿ ನಾವು ಡೈರೆಕ್ಟ್ ಲೋಕಾಯುಕ್ತದಲ್ಲಿ ನಿಮ್ಮ ಒಂದು ಎಕ್ಸ್ಪ್ಲೈನ್ ಮಾತ್ರ ಕೊಡ್ತಾ ಇದ್ದೀನಿ. ಇದೇ ಥರ ಗಡ್ಗಂನಹಳ್ಳಿ ಪಂಚಾಯತಲ್ಲಿ ಇದೇ ಮಿಸ್ಯೂಸ್ ಮಾಡಿ ಮಿಸ್ಯೂಸ್ ಮಾಡಿ ಸೂಪರ್ ಸೆಟ್ ಮಾಡಿ ಎಲ್ಲ ಜೈಲ್ಗೆ ಹೋಗಿದ್ದಾರೆ, ಎಲ್ಲರ ಮೇಲೆ ಕೇಸ್ ಫೈಲ್ ಆಯಿತು. ಅದೇ ಥರ DK ಪಂಚಾಯತಲ್ಲಿ ಏನಾದರೂ ಆಗಬೇಕಾ? ನಿಮ್ಗೇನೋ ಐಡಿಯಾ ಇದೆಯಾ? ಯಾಕಂದರೆ ಬರೇ ಪದೇ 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 ಲೂಟಿ ಮಾಫಿಯಾ ಆಗ್ತಾ ಇದೆ ಅಲ್ಲಿ KGF ಇದು DK ಪಂಚಾಯತಲ್ಲಿ ಬರೇ ಮಾಫಿಯಾ ಆಗ್ತಾ ಇದೆ. ಒಂದು ಚಿಕ್ಕ ಉದಾಹರಣೆ ಹೇಳ್ತೇನೆ. ಶಾರ್ಟ್ಲಿ ಕರ್ನಾಟಕ ಲೋಕಾಯುಕ್ತ ವೀರಪ್ಪ, ಜಸ್ಟಿಸ್ ವೀರಪ್ಪ ಸರ್ ಹತ್ರ ಈ ಲೆಟ್ರ್ಗೆಲ್ಲ ಫೈಲ್ ಮೂವ್ ಆಗುತ್ತೆ. ಇಲ್ಲಿರೋ ಜಾಗ ಎಲ್ಲ A to Z file move ಆಗುತ್ತೆ. ಅಲ್ಲಿ ಅವರೇ ಸಾರ್ ಇಲ್ಲಿ ಪಂಚಾಯತಲ್ಲಿ ಇರುವರೆ ಟೋಟಲ್ ಜನ ಮಿಸ್ಯೂಸ್ ಮಾಡ್ತಾರೆ, ಕೆಲವರು ಇಟ್ಕೊಂಡು ಇಲ್ಲಿರೋ ಲೂಟಿ ಮಾಡ್ತಾನೆ, ಅವರು ಇಲ್ಲಿಂದ ಕರ್ಕೊಂಡು ಬರ್ತೀವಿ. ಲೆಟ್ರ್ ಕೊಟ್ಟು ನೋಡಿ ಸಾಹೇಬ್ರೆ, ಇದು ಹಿಂಗಿದೆ ಹಿಂಗಿದೆ, ಇದು 100 ರೂಪಾಯಿ ಶಾರ್ಟ್ ಇದಾಗುತ್ತೆ. ಗಡ್ಗಾಮ್ನಲ್ಲಿ ಪಂಚಾಯತಿ ನಡೀತಾರೆ, ಅಲ್ಲಿ ನಡೆಯೋದು ಬೇಡ. ದಯವಿಟ್ಟು PDO ಅವರು, CO madam ಇದ್ದಾರ, ಸಾರ್ ಬಂದಿದ್ದಾರೆ, ನನಗೆ ಇನ್ನೂ ನೋಡಿಲ್ಲ. DS ಅವರು, ಶಿವಕುಮಾರ್ ಅವರು, DC sir, mainly DC sir ಗಮನ ಇಟ್ಟು ಇದೆಲ್ಲ ಟೇಕ್ ಓವರ್ ಮಾಡಬೇಕು ನನ್ನ ಮುಖಾಂತರ ಹೇಳ್ತಾ ಇದೀವಿ. ನೆಕ್ಸ್ಟ್ ಲೈವಲ್ಲಿ ಇದು ಯಾರು ಹೆಂಗಂಗೆ ಏನೇನು ಮಾಡಿದೆ ಜನಗಳ ಹೆಸರಿಗೆ ಹೇಳ್ತೀವಿ. ಜೈ.